ದಗದಗ ಉರಿಯುತ್ತಿರುವ ಸೂರ್ಯ ಒಂದು ದಿನ ತಣ್ಣಗಾದರೆ ಏನಾಗಬಹುದು ಎಂದು ಊಹಿಸಿ. ಅಬ್ಬಾ, ಸೆಕೆಯಾದರೂ ಕಮ್ಮಿ ಆಗುತ್ತೆ ಅಂತ ಅಂದುಕೊಳ್ಳಬೇಡಿ. ಒಂದು ವೇಳೆ ಸೂರ್ಯ ತಣ್ಣಗಾದರೆ ಕತ್ತಲೆ, ಹೆಪ್ಪುಗಟ್ಟಿದ ಭೂಮಿ ಮತ್ತು ಮಾನವೀಯತೆಯ ಅಂತ್ಯವಾಗುತ್ತದೆ. ಸೂರ್ಯನ ಬೆಳಕು ಕಣ್ಮರೆಯಾಗುತ್ತಿದ್ದಂತೆ ದಟ್ಟವಾದ ಕತ್ತಲು ಇಡೀ ಭೂಮಿಯನ್ನು ಆವರಿಸುತ್ತದೆ ಮತ್ತು ನಕ್ಷತ್ರಗಳು ಸಹ ಮಂಕಾಗಿ ಕಾಣಲು ಪ್ರಾರಂಭಿಸುತ್ತವೆ. ತಾಪಮಾನವು ಮೈನಸ್ಗೆ ಇಳಿಯುತ್ತದೆ. ಕೆಲವೇ ವಾರಗಳಲ್ಲಿ ಭೂಮಿಯ ಸರಾಸರಿ ತಾಪಮಾನವು -100 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಯಾಗುತ್ತದೆ ಮತ್ತು ಎಲ್ಲವೂ ಕ್ರಮೇಣ ಮಂಜುಗಡ್ಡೆಯಲ್ಲಿ ಹೆಪ್ಪುಗಟ್ಟುತ್ತವೆ. ಸಸ್ಯ, ಮರಗಳು ಆಮ್ಲಜನಕವನ್ನು ಉತ್ಪಾದಿಸುವುದನ್ನು ನಿಲ್ಲಿಸುತ್ತವೆ. ಸೂರ್ಯನ ಬೆಳಕು ಇಲ್ಲದೆ ಸಸ್ಯಗಳು ದ್ಯುತಿಸಂಶ್ಲೇಷಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಇದು ಆಮ್ಲಜನಕದ ಕೊರತೆಗೆ ಕಾರಣವಾಗುತ್ತದೆ ಮತ್ತು ಇಡೀ ಆಹಾರ ಸರಪಳಿ ಕುಸಿಯುತ್ತದೆ. ಸಮುದ್ರಗಳು, ಸರೋವರಗಳು ಮತ್ತು ನದಿಗಳು ಹೆಪ್ಪುಗಟ್ಟುತ್ತವೆ. ನೀರು ನಿಧಾನವಾಗಿ ಮಂಜುಗಡ್ಡೆಯಾಗಿ ಬದಲಾಗಲು ಪ್ರಾರಂಭಿಸುತ್ತವೆ. ಇದು ಸಾಗರದೊಳಗಿನ ಜೀವನದ ಅಂತ್ಯಕ್ಕೆ ಕಾರಣವಾಗುತ್ತದೆ. ಹೀಗೆ ಹೆಪ್ಪುಗಟ್ಟಿದ ವಾತಾವರಣದಿಂದ ಮನುಷ್ಯರು ಉಸಿರಾಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಮಾನವರು ಬದುಕುವುದಂತೂ ಅಸಾಧ್ಯ. ಶಾಖ ಮತ್ತು ಆಮ್ಲಜನಕವಿಲ್ಲದೆ ಜೀವನ ಅಸಾಧ್ಯ. ಭೂಮಿಯು ಸಹ ಬಾಹ್ಯಾಕಾಶದಲ್ಲಿ ಅಲೆದಾಡುತ್ತದೆ. ಸೂರ್ಯನ ಗುರುತ್ವಾಕರ್ಷಣೆ ಕೊನೆಗೊಂಡ ತಕ್ಷಣ ಭೂಮಿಯು ದಿಕ್ಕಿಲ್ಲದಂತಾಗುತ್ತದೆ. ಒಂದು ವೇಳೆ ಸೂರ್ಯ ತಣ್ಣಗಾದರೆ ಮಾನವರು ಏನು ಮಾಡಬಹುದು? ಬಹುಶಃ ಈ ಪ್ರಶ್ನೆಯೇ ಅರ್ಥಹೀನವಾಗಿದೆ, ಏಕೆಂದರೆ ಆ ಹೊತ್ತಿಗೆ ಭೂಮಿಯ ಮೇಲೆ ಯಾರೂ ಉಳಿಯಲಾರರು.